ರೀ ಎಲ್ಲ ಹೊಂಟ್ರಿ? ಬರ್ರಿ ಇಲ್ಲಿ.
ಏನೋ ಮಾರಾಯ, ನಿಂದು ತಲಿ ತಿಂತಿಯಲ್ಲ, ಹೇಳು ಏನು ಕೆಲಸ ಐತಿ?
ಅಲ್ರಿ, ನಿಮ್ದೊಳಗೆ ಕತಿ ಆತಲ್ರಿ, ನನಗ ತಲಿ ತಿಂತಿ ಅಂತಿ. ಅಡಿಗೆ ಏನ್ ಮಾಡಿ ಹೇಳ್ರಿ ಊಟಕ್ಕೆ?
ಅಡಿಗಿನ ಏನ್ರ ಮಾಡಿ, ನೀನ ಏನ್ ತಿಳಿತೈತಿ ನೋಡು. ಒಟ್ಟು ಸಿಹಿಯಾಗಿ ಮಾಡಿ, ಏನ್ ಮಾಡಿದ್ರು.
ಈಗ ಮಾಡಂದ್ರೆ ಏನ್ ಮಾಡಿ ಹೇಳ್ರಿ, ನೀವು ಹೇಳಿದ್ರೆ ಮಾಡ್ತಾನೆ ಅದನ್ನ.
ಏನ್ ಮಾಡ್ತಿದ್ದಿ? ತತ್ತಿ ತೊಗೊಂಬರ್ಲಿ ಏನ್ ಚಿಕನ್ ತೊಗೊಂಬರ್ಲಿ?
ಇನ್ನೇನು ಮುಂದೆ ಮತ್ತೆ ಶ್ರಾವಣ ಬರತ್ತೆ, ಈಗ ತಿಂದು ಬಿಟ್ರೆ ಆತಂಗಾರ. ಚಿಕನ್ ತೊಗೊಂಬರ್ತೀರಾ ನೋಡಂಗಾರ.
ಎಷ್ಟು ತೊಗೊಂಬರ್ಲಿ ಚಿಕನ್? ಒಂದು ಅರ್ಧ ಕೆಜಿ ತೊಗೊಂಬರ್ಲಿ, ಕೆಜಿ ತೊಗೊಂಬರ್ಲಿ?
ಕೆಜಿ ಏನ್ ಬೇಡ, ಇದಾರ ನಾವು ಇಬ್ರು, ನಮ್ಗೆ ಎಷ್ಟು ಬೇಕು ಒಂದು ಅರ್ಧ ಕೆಜಿ ತೊಗೊಂಬರ್ರಿ ಸಾಕು ಕಡೆ.
ಉಣ್ಣುವಾಗ ಆಕಿ ಬಂದ್ಲು ಈಕಿ ಬಂದ್ಲು ಅಂತ ಈ ಮಾಡಿದ್ದೀನೆಲ್ಲ ಅವ್ರಿಗೆ ಕೊಟ್ಟು ಕಳಿಸ್ಬಿಡ್ತಿದ್ದಿ. ಅದಕ್ಕೆ ಈಗ ಹೇಳು, ಒಂದು ಕೆಜಿ ತರ್ಲೆ, ಅರ್ಧ ಕೆಜಿ ತರ್ಲೆ?
ಯಾರು ಬರ್ದಿಲ್ಲ ಹೋಗ್ರಿ, ತೊಗೊಂಬರ್ರಿ ಒಂದು ಅರ್ಧ ಕೆಜಿ ಸಾಕು ಕಡೆ.
ಆಯ್ತು, ತೊಗೊಂಬರ್ಲಿ ಹಂಗಾರ ನಾ ಈಗ.
ಸಲಿ ಸಲಿ ಎಲ್ಲ ರುಬ್ಬಿ ರುಡಿ ಮಾಡ್ಕೊಂಡು ಅದನ್ನ ಹೆಚ್ಚಿ ಮಾಡಿ ತಿನ್ಬೇಕು ಅನ್ನೋ ಟೈಮ್ ಭಾಳ ಕತಿ. ಲಘು ಬರಿ ತಗೊಂಡು ಯಾರ ಸಿಕ್ರು ಅಂತೇಳಿ ಅಲ್ಲೇ ಕತ್ರೆ ಮಾತಾಡ್ಕೊಂತ ನಿಂತ್ರಿ ಅಂತಂದ್ರೆ ಮತ್ತೆ ನಾ ಇಲ್ಲೇ ದಾರಿ ಕಾಕೊಂತ ಕುಂದ್ರದಕತಿ. ತಂದು ಕೊಟ್ಟ ಕಾಸು ಬೇಕಂದ್ರೆ ಹೋಗ್ರಿ ನೀವು, ನಾ ಈ ಕಡೆ ಅಡಿಗೆ ಮಾಡ್ಕೋತಾನೆಲ್ಲ. ಇಲ್ಲ ಅಂತಂದ್ರೆ ಯಾರ ಸಿಕ್ರು ತಡಿ ಅಂತ ಅಲ್ಲೇ ಮಾತಾಡ್ಕೊತ ಕುಂತ ಬಿಡ್ತೀರಿ, ಮತ್ತೆ ಇಲ್ಲಿ ನಾನು ದಾರಿ ಕಾಕೊಂತ ಕುಂದ್ರದಕತಿ.
ಇಲ್ಲೋಳು ಮಾರಾಯ್ತಿ, ನೀನು ತಂದು ಕಾಸು ಕೊಟ್ಟನ ಬೇಕಂದ್ರೆ ಹೋಗ್ತೀನಿ ಹೊಳ್ಳಿ.
ರೀ ಮಸಾಲೆ ಕೊತ್ತಂಬರಿ ಕೂಡ ತೊಗೊಂಬರ್ರಿ, ಮರ್ತ್ ಬಂದ್ಗಿಂದ್ರಿ ಎರಡು ಇಲ್ಲ ಮನ್ಯಾಗ.
ಹ್ಞೂ, ಆ ಥರ ತೊಗೊಂಬರ್ತಾನೆ.
ಸಿದ್ದಪ್ಪಣ್ಣಾರ, ಏನ್ ಮಾಡತ್ತೀರಿ ಸಿದ್ದಪ್ಪಣ್ಣಾರ?
ಯಾರ ಕರೆಯಕತ್ತಾರ ಬಾಕಲ್ಲಾಗ? ಯಾರವ್ರು ಯಾರವ್ರು? ನೀವ್ ಅನ್ರಿ ಅಣ್ಣಾರ, ಬರ್ರಿ ಈ ಕಡೆ ಒಳಗಣ್ಣಾರ.
ಹ್ಞೂನವ್ವ, ನಾನ. ಸಿದ್ದಪ್ಪಣ್ಣಾರ ಇಲ್ಲನ್ರಿ?
ಈಗ ಕತ್ರಿ ಕಡೆಗೆ ಹೋದ್ರಿ ಅಣ್ಣ, ಬರ್ರಿ ಈ ಕಡೆ ಒಳಗೆ ಕುಂದ್ರ ಬರ್ರಿ ಅಣ್ಣ.
ಇಲ್ವಾ, ಊರ್ ಕಡೆಗೆ ನಾ ಸ್ವಲ್ಪ ಕೆಲಸ ಸಿದ್ದಪ್ಪನ ಕಡೆಗೆ ನಾನು. ಅವ ಬಂತು, ಆಮೇಲೆ ಬರ್ತಾನ.
ಮಲ್ಲಕ್ಕ ಮಲ್ಲಕ್ಕ, ಏನು ಮಾಡಕತ್ತೀಕ?
ಈ ಕಲ್ಲಿನ ಬಾರ ಈ ಕಡೆ ಒಳಗೆ ಬಾ ಈ ಕಡೆ.
ಆಯ್ತು ತಗೋರ್ವ, ಹಂಗಾರ ಹೇಳಮ್ಮ ಸಿದ್ದಪ್ಪಗ್ ಬಣ್ಣ ಅಂತಂದ್ರ ನಾ ಬಂದಿದ್ನಿ ಅಂತ ಹೇಳಿ ನಾ ಹೊಕ್ಕೇನ್ ತಗೋ.
ಹ್ಞೂ ಹೇಳ್ತಾನೆ ನೋಡ್ರಿ, ನಾನು ಬಂದಿದ್ರೆ ಅಂತ ಹೇಳ್ತೀನಿ ತೋರಿ. ಬಾರ ಅಲ್ಲೇ ಕುಂದ್ರ ಬಾ. ಏನ್ಲೇ ಆತನ್ಲಿ ಕೆಲಸ ಎಲ್ಲ?
ಹ್ಞೂ ಅಕ್ಕ, ನಿನ್ನೆ ಹೊಲದಿಂದ ಬಂದಿವಲ್ಲ ಇವ. ನಿನ್ನೆ ಬಂದಾಗ ರೊಟ್ಟಿ ಮಾಡಿದೆ ಒಂದೆರಡು ಸುಡು ಸುಡು ರೊಟ್ಟಿನ ತಿಂತೀವಿ ಅಂದ್ರು ಇವ್ರು. ಅನ್ನ ಇತ್ತ ಮತ್ತಿಂದಾಗಿಂದ. ಹಿಂಗಾಗಿ ಅನ್ನ ಏನು ಮಾಡಲ್ಲ, ಸುಡು ಸುಡು ಒಂದೆರಡು ರೊಟ್ಟಿ ತಿಂದು ಉಂಡು ಮಕ್ಕೊಂಡು ಮುಂಜಾನೆ ಎದ್ದು ಶಾಲಿಗೆ ಹೋದ ಹುಡುಗರೆಲ್ಲ. ಇವತ್ತು ಮಳಿ ಭಾಳ ಆತಲ್ಲ ಇವ, ಹಿಂಗಾಗಿ ಮತ್ತೆ ಎಲ್ಲಿ ಹೋಗಲಿಲ್ಲ ಹೊಲಕ್ಕೆ. ಮುಂಜಾನೆಗಿಂದ ಬರೀ ಆ ಅದನ್ನ ಹಸ್ ಮಾಡು, ಇದನ್ನ ಹಸ್ ಮಾಡು, ನೀರು ತೊಗೊಂಬ, ಅರಿವಿ ಹೋಗಿ ಚೆನ್ನಿ ಮಟನ್ ಬರೀ ಇದೇ ಕೆಲಸ ಆತು ನೋಡು. ಐದು ಗಂಟೆ ಆದ್ರೂ ಇನ್ನೂ ಕೆಲಸ ಮುಗಿವಲ್ದು ನಂದು. ಈಗ ಜಳಕ ಗಿಳಕ ಮಾಡಿ ಅಂದ್ರೆ ಕಪ್ ಚಾ ಕುಡ್ದು ಕಾಸು ಬನ್ನಿ ಕಡೆ.
ಮನ್ಯಾಗಿದ್ರೆ ಹಂಗ ಬಿಡ್ಲಿ ಹೆಣ್ಣು ಮಕ್ಕಳು, ಅದು ಏನು ಕೈಗೆ ಎಲ್ಲಿ ಪುರ್ಸೊತ್ತಿರುತ್ತೆ, ಹಂಗ ಮಾಡೋದ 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 ಮಾಡೋದ. ಮತ್ತೆ ಗಂಡ ಮಕ್ಳು ಅಂತ ಏನ್ ಮಾಡಿದ್ರಿ ಏನ್ ಮಾಡಿದ್ರಿ?
ಪಾರಕ್ ಬಂದಿದ್ಲ ನೇಕ, ಏನು ಬಂದೇ ಇಲ್ಲ?
ಏನಲ್ಲೇ ಬಂದಾಗ ಮತ್ತೆ ಯಾರು ಬಂದೇ ಇಲ್ಲ. ಏನ್ರ ಕೆಲಸ ಮಾಡತ್ತಿರ್ಬೇಕು ಮತ್ತೆ ಇವತ್ತು ಮನ್ಯಾಗ ಇರ್ತಾರಲ್ಲ, ಅದನ್ನ ತಿಕ್ಕ ಇದನ್ನ ತೊಳಿ ಅನ್ಕೊಂತ ಬರೀ ಮನ್ ಚೆನ್ನ ಮಟನ್ ಬರೀ ಕೆಲಸನ ಕೆಲಸಕತೆ. ಮತ್ತೆ ನಾಳೆಯಿಂದ ಹೊಳಗ್ ಬಿಟ್ಟ ಮತ್ತೆ ಹೊಲಕ್ಕೆ ಹೋಗೋದ, ಅದಕ್ಕೆ ಇವತ್ತೆಲ್ಲ ಮಾಡ್ಕೊಂಡು ಇಟ್ಕೊಂಡ್ರ ಅಂತೇಳಿ ಏನ್ರ ಮಾಡತ್ತಿರ್ಬೇಕು, ಬಂದಿಲ್ಲ ಒಟ್ಟಕ್ಕಿನ್ನು. ಯಾರು ಮಾಡ್ಕೊಂಡ್ ಬರ್ತೀನಿ ತಡಿ ಲೇಟ್.
ಬೇಡವಾ ಯಾಕ, ಈಗ ಎಲ್ಲ ಕೆಲಸ ಮುಗೀತಲ್ಲ, ಈಗ ಜಳಕ ಮಾಡಿದೆ. ಜಳಕ ಮಾಡಿ ಒಂದು ಕಪ್ ಚಾ ಕುಡ್ದು, ಯಾಕೆ ತಂಡ ತಂಗಾತ್ ಮಳೆ ಆತಲ್ಲ, ತಂಡ ತಂಗಾಗೋ ಸಂಬಂಧ ಒಂದು ಕಪ್ ಚಾ ಕುಡ್ದು ಒಂದು ಚಾ ಬೇಕಾ ಇವ ನನಗೆ ಹಗಲ ಮೂಲ ಮನ್ಯಾಗಿದ್ರು. ಸಿದ್ದಪ್ಪಣ್ಣಾರ ಎಲ್ಲಿ ಹೋದ್ರಿಕ?
ಅವ್ರ ಇಲ್ಲ ಕತ್ರಿ ಕಡೆ ಹೋಗ್ಯಾರ. ರೊಟ್ಟಿ ಅನ್ನ ಮಾಡಿನ, ಸಾರು ಪಲ್ಯ ಬಾಕಿ ಐತಿ, ಮಾಡ್ಬೇಕದ ನಿನ್ನ. ನಮ್ಮ ರೊಟ್ಟಿ ಮಾಡೀನಿ, ಅನ್ನ ಮಾಡೀನಿ, ಇನ್ನ ಪಲ್ಯನೂ ಇಲ್ಲ ಸಾರಿಲ್ಲ. ಅದು ಏನ್ರ ಜೋಡ್ ಮಾಡ್ಬೇಕಲ್ಲ ರೊಟ್ಟಿ ಅನ್ನಕ್ಕೆ. ಅದಕ್ಕೆ ನಾನಾ ಹೊರಗೆ ಬನ್ನಿ, ಯಾರ ಬಂದಿದ್ರೆ ನಿಮ್ಮ ಅಣ್ಣನ ಕೇಳ್ಕೊಂಡು ಬಂದ್ರು ಅವ್ರು. ನಾನು ಬರ್ರಿ ಅನ್ನಾರ ಅಂದೆ, ಆ ಕಡೆ ಅಲ್ಲಿ ಕತ್ರಿ ಕಡೆ ಅದಾರ ಅಂದ್ರಲ್ರಿ, ಅಲ್ಲೇ ಹೋಗ್ಯಂತ ತಗೋಂತ ಅವನು ಹೋದ್ನಾಗ ನಮಗೆ ಅಷ್ಟೊಂದು ಏನ ಬಂದು ಇನ್ನ ಮಾಡಿಲ್ಲ, ಅಡಿಗೆ ಮಾಡ್ಬೇಕಲ್ಲ, ಅರ್ಧ ಎಷ್ಟಾಗೈತೆ ನೋಡಿ. ಮಲ್ಲಂದಕ್ಕ ಏನ್ ಮಾಡಾಕತ್ತೀರಿ? ಎಲ್ಲಿ ಕಂಡೇ ಇಲ್ಲ ನಿನ್ನೆ. ನೀವು ನಮ್ದುಕಿ ಕರಿಬೇಕಿಲ್ವಾ? ನಾವು ಬರ್ತಿದ್ವಿ ಸಿಂಗ ಕೀಳೋದಕ್ಕೆ, ನಮ್ನೆ ಕರ್ದೇ ಇಲ್ಲ. ಯಾಕೆ ಅಕ್ಕ ನೀವು ಹಿಂಗ್ ಮಾಡಿದ್ರಿ? ಬಾರ ರಾಜ್ಮ, ನಾನು ನಿನ್ನೆ ಎಲ್ಲಿ ನೋಡೇ ಇಲ್ಲ, ಬಾಯ್ ಕಡೆ ಒಳಗ.
ಏನು ರಾಜ್ಮಾ, ಅಡಿಗೆ ಕೆಲಸ ಆತನ? ಕುಂದ್ರ ನಿಂತ ಬಿಟ್ಟಿಲ್ಲ.
ಐದ ಮಂದಿ ಹೇಳಿದ್ರು ಬಿಡ್ಲೆ ನಿನ್ನೆ ಸಿಂಗ ಕೇಳಾಕವ್ರ, ಹಿಂಗಾಗಿ ನಿನಗೆ ಹೇಳಿಲ್ಲ. ಮೊನ್ನೆ ಹೇಳ್ದಾರ ಅಷ್ಟೇ, ಎಲ್ಲಾರು ಕೂಡ ಹೋಗೇನೋ ಮತ್ತೆ ಹೊಳ್ಳಿ ಯಾರನ್ನ ಬೇರೆದಾರನ್ನ ಕರ್ಕೊಂಡಿಲ್ಲ. ಮಲ್ಲಂದು ಅಕ್ಕ ಪರಂದು ಅಕ್ಕಗೆ ಬಂದಿತ್ತ ನಿಮ್ಮ ಮನೆಗೆ ಇವತ್ತು? ಏನಲ್ಲಿ ಬಂದಿಲ್ಲ ಇವತ್ತಿಗೆ, ಯಾಕಂದ್ರೆ ನಿನ್ನೆ ಹೊಲಕ್ಕೆ ಹೋಗ್ಬಿಟ್ಟಿದ್ವಿ, ವಾರಂತ ವಾರ ಹೊಲಕ್ಕೆ ಹೋಗಿವೆ. ಇವತ್ತು ಮಳೆ ಆಗೈತಿ ಅಂತ ಹೇಳಿ ಬಿಟ್ಟಿವೆ. ಮತ್ತೆ ಹೆಣ್ಮಕ್ಳ ಕೆಲಸ ಇದ್ದೇ ಇರತ್ತಲ್ಲ, ತಿಕ್ಕುದು, ತೊಳೆಯುದು, ಅಡಿಗೆ ಮಾಡೋದು, ಹಸ್ ಮಾಡೋದು ಅಂತ ಏನ್ರ ಏನ್ರ ಇದ್ದೇ ಇರ್ತದೆ. ಹಿಂಗಾಗಿ ಮುಂಜಾನಿಂದ ಬಂದೇ ಇಲ್ಲ. ಯಾಕಂದ್ರೆ ಈಗ ಬಂದಾಳ, ಯಾಕಂದ್ರೆ ಕಲಿನೇ ಈಗ ಬಂದ. ಏನಾಗಿತ್ತು ಗೊತ್ತನ, ಪಾರಂದು ಅಕ್ಕಂದು ಮನೆಯಲ್ಲಿ ಸಿಕ್ಕಾಪಟ್ಟೆ ಜಗಳ ಮಾಡ್ಕೊಂಡ್ ಬಿಟ್ಟಿದ್ದಾರೆ ಬಾಜು ಮನೆಯವ್ರ ಜೋಡಿ. ಅದಕ್ಕೆ ನಾನು ನಿಮ್ಮ ಮನೆಗೆ ಬಂದಿದ್ರಾ, ಏನಾದ್ರೂ ಹೇಳಿದ್ರಾ ಅಂತ ಕೇಳಿದ್ದೆ ಅಕ್ಕ.
ಇದ್ರ ಸಂಬಂಧ ಜಗಳ ಮಾಡ್ಕೊಳ್ಳೋಣ ಪಾರಕ್ ಹಂಗಾರ ಯಾರ ಜೋಡಿಲೆ ನಾವು ಹೋಗೇ ಇಲ್ಲ ಇವತ್ತ ಕಡೆ, ಆಕಿನೂ ಬಂದಿಲ್ಲ ಹಂಗಾರ. ನಮ್ಗೇನು ಸುದ್ದಿನೇ ಗೊತ್ತಿಲ್ಲ ನೋಡಿ, ನೀ ಹೇಳಿದ ಮ್ಯಾಗ ಗೊತ್ತಾತೀಗ.
ಇದು ಆಗಿದ್ದು ಜಗಳ ಬೆಳಗ್ಗೆ ಬೆಳಗ್ಗೆನೆ ಆಗ್ಬಿಟ್ಟಿದೆ ಅಂತೆ. ನಾನು ನೀರ್ ತರಕ್ಕೆ ಹೋಗಿದ್ದೆ ಆ ಸೈಡು, ಅವಾಗ ಪಾರಂದೊಕ್ಕ ಬಾಜು ಮನೆಯವ್ರ ಜೋಡಿ ಜಗಳ ಮಾಡಕತ್ತಿದ್ಲು. ಯಾಕೆ ಪಾರಂದೊಕ್ಕ ಯಾಕೆ ಜಗಳ ಮಾಡಕತ್ತಿದ್ಯಾ ಅಂತ ಕೇಳಿದೆ. ಅವಾಗ ಅವಳು ಹೇಳಿದ್ಲು, ಇಲ್ಲ ಇವರು ಬೆಳಗ್ಗೆ ಬೆಳಗ್ಗೆನೆ ನಾನು ಮಲ್ಕೊಂಡಿದ್ದೆ, ಇನ್ನ ಕಸ ಹೊಡೆದ್ಬಿಟ್ಟು ಎಲ್ಲ ಕಸ ತಂದು ನನ್ನ ಅಂಗಳಕ್ಕೆ ಹಾಕ್ಬಿಟ್ಟಿದ್ದಾರೆ, ಇದು ಮಾಡೋದು ಸರಿನಾ ಅಂತ ಕೇಳಿದ್ರು. ನಾನು ಅದಕ್ಕೆ ಏನು ಹೇಳ್ಬೇಕು, ಅವರು ಬಾಜು ಮನೆಯವರಲ್ಲಿ ಎದುರಿಗೇನೆ ನಿಂತು ಬಿಟ್ಟಿದ್ದಾರೆ, ನಾನು ಏನು ಹೇಳ್ದೇನೆ ಸುಮ್ಮನೆ ಬಂದ್ಬಿಟ್ಟೆ ಅಕ್ಕ, ಹೋಗ್ಲಿ ಬಿಡು ಅಕ್ಕ, ನೀನೇ ಸಂಭಾಳಿಸ್ಕೊ ಅಂತ ಹೇಳಿ ಬಂದ್ಬಿಟ್ಟೆ.
ಯಾರು ಬಾಜು ಮನೆ ದ್ಯಾಮವ್ವನ ಜೋಡಿ ಜಗಳ ಮಾಡ್ಯಾಳ ಏನು ಯಾರ ಜೋಡಿ ಜಗಳ ಮಾಡ್ಯಾಳ ಹಂಗಾರ ಪರಕ?
ಇವ್ರು ಹಿಂಗನೇ ಪಿಸ್ರಿ ಯಾರು ಇವ್ರು ಬರೇ ಅವ್ರ ಮನೆ ಕಸ ತಂದು ಇವ್ರ ಬಾಕಲ ಹಾಕೋದು, ಇವ್ರ ಮನೆ ಕಸ ತಂದು ಅವ್ರ ಬಾಕಲ, ಅದೇ ಟ್ರತ್ ಹೆಂಗೆ ಇವ್ರ ಕಸದ ಗಾಡಿ ಬರತ್ತೆ, ತುಂಬಿ ಕಾಸು ಕಸಾನ ಹಾಕಿ ಗಾಡಿಗೆ ಹಾಕ್ಬಿಟ್ರೆ ಮುಗಿದು ಹೋಗತ್ತೆ. ಇವ್ರು ಬರೇ ಓದೋ ಬರೀ ಇನ್ನೊಬ್ರ ಮನೆ ಬಾಗಲ ಕಸ ಹಾಕೋದ್ರಾಗ ಮುಗಿದು ಹೋದ್ ಜೀವನ ಇವ್ರದ್ದು. ಇದಷ್ಟೇ ಅಲ್ಲಕ್ಕ, ಇವ್ರದ್ದು ಇವರಷ್ಟೇ ಜಗಳ ಮಾಡೋದಲ್ಲದೆ ಗಂಡ್ಮಕ್ಳು ಗಂಡ್ಮಕ್ಳಿಗೂ ಕೂಡ ಜಗಳ ಹತ್ತಿತ್ತು, ಜೋರಾಯ್ತು ಜಗಳ. ಹಿಂಗಾಗಿ ಪಾರಂದಕ್ಕ ಬಂದಿದ್ರೇನೋ ಅಂತ ಕೇಳಿದೆ ನಾನು.
ಏನ್ರಿ ರಜ್ಮಕ್ಕಾರ ಕುಂತ್ ಬಿಟ್ರಿ, ಎಲ್ಲಿ ಹೋಗ್ಯಾರ ಅನ್ನಾರ?
ಅವ್ರದ್ದು ಕೋಳಿ ತರಕ್ಕೆ ಹೋಗಿದ್ದಾರೆ ಅಣ್ಣ. ಕೋ ಪಾರಂ ಕೋಳಿ ಖಾಲಿಯಾಗಿದ್ದು ಎಲ್ಲ ಕೋಳಿ ಪಾರಂಗೆ ಹೋಗಿ ಕೋಳಿ ತೊಂಬರ್ತೇನೆ ಅಂತ ಹೋಗಿದ್ದಾರೆ.
ನಿಮ್ಮದ ನಸೀಬ್ ಬಾರಿ ಬಿಡ್ರಿ, ಯಾವಾಗ ಬೇಕಾ ಕೋಳಿ ತರೋದೈತಿ, ಕಟ್ ಮಾಡೋದೈತಿ, ತಗೊಳೋದೈತಿ, ತಿನ್ನೋದೈತಿ. ನಂಬದ್ ನೋಡ್ರಿ.
ಅವು ತಿನ್ನೋದಕ್ಕೆ ಅಲ್ರಿ ಅಣ್ಣ, ಮಾರೋದಕ್ಕೆ ತರಕ್ಕೆ ಹೋಗಿದ್ದಾರೆ. ನಮ್ದು ಕೋಳಿದು ಬಿಸ್ನೆಸ್ ಇದೆ ಅಲ್ವಾ, ಹಿಂಗಾಗಿ ಮಾರೋದಕ್ಕೆ ತರಕ್ಕೆ ಹೋಗಿದ್ದಾರೆ. ತಿನ್ನೋದು ಬೇಕಾದ್ರೆ ಅದ್ರೊಳಗೆ ತಿಂತೇವಿ, ಆದ್ರೆ ಮಾರೋದಕ್ಕೆ ತರಕ್ಕೆ ಹೋಗಿದ್ದಾರೆ.
ಇವ್ರು ಮರ ಈ ಪತಿ ಕುಂತ ಬಿಟ್ರ ಜಗ ಊರಿ ಏನು ಮಾತು ಹೇಳ್ಕೋತ ಕುಂತ ಬಿಟ್ಟಾರ. ನನ್ನ ಹೆಂಡತಿ ನನಗೆ ಕೋಳಿ ಸಾರು ಮಾಡಿ ಯಾವಾಗ ನೀಡಿ ನಾವು ಒಂದು ಹೋಗ್ಬೇಕು, ಹೆಂಗೆ ಮಾಡಿ ಜಾಗ ಖಾಲಿ ಮಾಡ್ಸು ಇವ್ರನ್ನ. ಕಲ್ಲವಕ್ಕರ ಅಣ್ಣಾರ ಒದ್ರಾಕತ್ತಂಗ ಆಗಿತ್ರಿ ಆಗಲ್ಲೇ. ನಿಮ್ಮ ಮನ್ಯಾಗ ಅದಾರ ಅನ್ರಿ ಕೇಳಿದ್ರು. ನಾನು ಏನು ಯಾವಾಗ ಇದ್ರಕಿಲ್ಲಲ್ರಿ ನೀವು, ಅದಾರ ಏನಿಲ್ಲ ನೋಡ್ಲಿಲ್ಲ ಬಿಡಪ್ಪ ನಾನು ಅಂತ ಹೇಳಿದೆ ರೀ.
ಅವ್ರದ್ದು ಇದ್ದಿದ್ದ ಬಿಡ್ರಿ ಅಣ್ಣ, ಅದನ್ನ ಮಾಡಿ ಇದನ್ನ ಮಾಡಿ ಅಂತ ಇಷ್ಟು ಮಟ್ಟ ಹೇಳಿ ಮಾಡಿಸ್ಕೊಂಡಾರ. ನಂಗೆ ಸಾಕಾಗಿ ಈ ಕಡೆ ಬಂದನೀಗ ನಾ.
ಏನು ಮರಯ್ಯ ಗಂಡು ಕರೆಕತ್ತಾನ ಅಂತ ಹೇಳಿದ್ರು ಎದ್ದು ಹೋಗೋಳ ಹೆಣ್ಮಗಳು. ಮಲ್ಲಿ ಏನು ಮಾಡಕತ್ತಿದ್ದಿ ಈಗ? ಅಡ್ಗೆ ಮಾಡಿದ್ನೆ ಎಲ್ಲ ನಾವು?
ಹ್ಞೂ ರೀ, ರೊಟ್ಟಿ ಸ್ವಲ್ಪ ಅನ್ನ ಮಾಡಿದೆ, ಏನೋ ಸಾರು ಪಲ್ಯ ಮಾಡ್ತಂತಡ್ರಿ. ಬರ್ಲಿ ನೀವು ಒಂದು ಸಾರು ಪಲ್ಯ ಮಾಡಿ ಬರ್ತಾನೆ.
ನಾನು ಹೆಲ್ಪ್ ಮಾಡಲಿ ನಮ್ಮಲ್ಲಕ್ಕ?
ಯಾರು ಬಿಡ್ಲಿ, ಎಷ್ಟೊತ್ತಾಕತ್ತೆ ಅಂದ್ರೆ ಬದ್ನೆಕಾಯಿ ಹೆಚ್ಚು ಪಲ್ಯ ಮಾಡೋದು, ಪಟ ಪಟ ಮಾಡ್ಬಿಡ್ತೀನಿ. ಚೀಲ ತೊಂಬರ್ರಿ ಇಲ್ಲೇ.
ಓ ಚೀಲ ತೆಗೆದ್ರೆ ಕಡೆ ಕಾಯಿಪಲ್ಲೆ ಐತಿ ನೋಡಿದ್ರ.
ಅನ್ನಾರ ಕಾಯಿಪಲ್ಲೆ ತೊಂಬರಕ್ಕೆ ಹೋಗಿದ್ರನ ಮಲ್ಲವಕ್ಕ? ಟೊಮೆಟೊ ಹಣ್ಣಿನ ರೇಟ್ ಹೆಂಗೈತ್ರಿ ಅಣ್ಣ? ತರಕಾರಿ ರೇಟ್ ಭಾಳ ಐತೆ ಕಮ್ಮಿ ಐತಿ?
ಇದೇನು ಕುದ್ದಾಟ ಬಂತು ತಗೊಂಬರ್ರಿ, ನಾನ್ರ ಕಾಯಿಪಲ್ಲೆ ತರಕ್ ಹೋಗ್ಲಿ ಅಂದ್ರೆ ಎಲ್ಲಿ ರೇಟ್ ಹೇಳಿ ಇವ್ರಿಗೆ? ತುಟ್ಟಿ ಐತ್ರಿ ಅಕ್ರ, ಎಲ್ಲ ರೇಟ್ ತುಟ್ಟೆ ತುಟ್ಟೆ ಐತ್ರಿ. ಹಿಡಿ ಮಲ್ಲಿ ಒಯ್ದಿಟ್ಟ ಬರೋ ಚೀಲ ಇದನ್ನ ದೌಡ್ನ ಹೋಗಿ ಒಳಗ.
ಮಲ್ಲಂದು ಅಕ್ಕನರು ಅಡಿಗೆ ಮಾಡೋದಕ್ಕೆ ಹೋದ್ರು, ನಾವು ಏನಾದ್ರೂ ಕೆಲಸ ಮಾಡುವ.
ನೀವು ಇವ್ರೆಲ್ಲಾರು ಹೊಂಟ್ರ ತಡಿ, ನಾನು ಹೋಗ್ತೇನೆ ತಡಿಲಿ ಹಂಗಾರ. ನನ್ನ ಗಂಡ ಕರೆಯಾಕತ್ತಿತ್ತಂತ ಎದಕ್ಕೆ ಕರೆಯಾಕತ್ತ ನೋಡ್ತೀನಿ.
ಬಿಡಾಡ್ಯಾರ ಬಂದು ಕುಂತ್ರು ಅಡಿಗೆ ಮಾಡೋದು ಲೇಟ್ ಆಯ್ತು. ನನ್ನ ಗಂಡ ಎಲ್ಲಿ ಹೋದಿರ್ತಾನೆ, ಇನ್ನೂ ಮಾಡಿಲ್ಲ ಮಾಡಿಲ್ಲ ಅಂತ. ರುಬ್ಬೋದು ಮಾಡೋದು ಇವ ಯಾಕೆ ಮಾಡ್ತೀವಿ ಅನಿಸ್ತು. ಮತ್ತೆ ತಿನ್ಬೇಕಾದ್ರೆ ಇನ್ನೊಂದು ಪೀಸ್ ಬೇಕು, ಇನ್ನೊಂದು ಪೀಸ್ ಬೇಕಂತೆ.
ಅಲ್ಲಿ ಅಡಿಗೆ ಮಾಡಿದಂಡೆ ಏನೇ ಇಲ್ಲ, ಕುಂತ ಬಿಟ್ಟಿದ್ದೆ ಅವ್ರ ಜೋಡಿ ಮಾತು ತಿಳ್ಕೊಂತ. ಮೊದ್ಲೇ ಆಗಿದ್ರೆ ರುಬ್ಬಿದು ಇಟ್ಕೊಂಡಿದ್ರೆ ತಂದ ತಕ್ಷಣ ಅಂದ್ರೆ ಹೆಚ್ಚು ಕಾಸು ಒಗ್ಗರಣೆ ಹಾಕಿದ್ರೆ ಕಿರ್ಕಿಲ್ನ ಮಾತಂದ್ರೆ ನಿಮ್ಗೆ ಮಾರಲ್ಲ ಸಿಕ್ಕಂಗ ಕತ್ ನೋಡಿ ಹೆಣ್ಮಕ್ಳು. ಅದು ಏನು ಮಾತಿನ್ಯಾಗ ಏನು ಇಟ್ಟಿರ್ತೀರಿ ಏನೈತಿ.
ಅಯ್ಯ ತಡ್ರಿ, ಮಾಡಾಕತ್ತ ನೀ ಏಟ್ ಅರ್ಜೆಂಟ್ ಮಾಡ್ತಿರಲ್ಲ, ತರೋದ್ರ ಈಗ ತಂದಿರಿ. ನಾ ಏನು ಕುಂತ ಬಿಟ್ಟ ನಾನು ಬಂದ ತಕ್ಷಣ ತಂದ್ರೆ ಎಲ್ಲಿ ಒಳಗೆ ಬಂದಿಲ್ಲ, ತಗೊಂಡ್ ಕಾಸು ಮಾಡ್ಕೊಡ್ತೀನಿ ತಡ್ರಿ. ಏಟ್ ಬಡ್ಕೊಳತ್ರಿ ದಿನ ಮಾಡಿ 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 ನಾವು ನಿಮ್ಗೋಸ್ಕರ ಕಾಯ್ಬೇಕು. ಇವತ್ತು ತಗೊಂಬಂದ್ರೆ ಈ ಪತಿ ಮಾಡ್ತಾರ ಅದ ಕೋಳಿ ಸಾರು ಅಂದ್ರೆ ಹಿಂಗೆ ಮಾಡ್ತಾರೆ ನೀವು. ಬೇರೆ ಏನಾರ ಅಡಿಗೆ ಮಾಡಿದ್ರೆ ನಾ ಯಾಕಂತೀರಿ ಉಣ್ಣಾಕ? ಅವ್ರು ಗೆಳತಿಯರು ಬಂದಿದ್ರು, ಬಂದು ಕುಂತಿದ್ರು. ಮತ್ತೆ ಗೆಳತಿಯರ್ ಕೂಡ ಮಾತಾಡ್ಕೊಂತ ಕುಂತಿದ್ದೆ, ನೀವು ಲಘು ಬರ್ಬೇಕಿಲ್ಲ. ಮಲ್ಲವಕ್ಕ, ಏ ಮಲ್ಲವಕ್ಕ, ಏನ್ ಮಾಡಕತ್ತೀವ? ಎಲ್ಲಿ ಕಾಣವಲ್ಲ?
ತಗೋ, ಮತ್ತೊಬ್ರು ಯಾರೋ ಬಂದ್ರು ಮತ್ತೆ ಹೋಗಿ ಕುಂದ್ರಿ, ಇಲ್ಲಿ ಇಲ್ಲೇ ಇಟ್ಬಿಡು ಮಾಡೋದನ್ನ.
ಮಾಡುವಲ್ಲಿ ಅವ್ರು ಬಂದ್ರ ಅಡಿಗೆ ಮನೆಗೆ ಅವ್ರಿಗೆ ಏಟ್ ಕೊಡ್ಬೇಕಾಕತಿ. ಸುಮ್ಮನೆ ಹೋಗಿ ಯಾರ ಏನ್ ತಾನ ಅಂತ ವಿಚಾರ್ಸ್ಕೊಂಡ್ ಬರ್ತೀನಿ ತಡ್ರಿ.
ಏನು ಹೆಣ್ಮಕ್ಳು ಮಾತು ಮಾರಯ್ಯ, ಸಾಕು ಸಾಕಾಗಿ ಹೋಗಿತ್ತು ಬಿಡಿ ಇವ್ರ ಹೆಣ್ಮಕ್ಳು ಮಾತಿನ ಸಂಬಂಧ. ನಮ್ಮ ಮಾಡು ಕೆಲಸ ಬಿಟ್ಬಿಟ್ಟು ಹೋಗಿ ಕುಂತ ಮಾತು ಹೇಳ್ತಾರ. ಉಗ್ಗೋ ಮಾರಯ್ಯ, ಇದೆಂತ ಮಾತಿದ್ದವರು. ಕುದಿಯಾಕರ ಇಟ್ಟು ಹೋಗಿ ಅಲ್ಲೆಲ್ಲ ಮಾಡಿಟ್ಟು ಕುದಿ ತಂದಟ್ಟು ಬಂದ್ ಮಾಡಿದ್ರಾತು.
ಅಯ್ಯ ಬಾರ ಪಾರ್ವತಿ, ಏನ್ ಮಾಡಕತ್ತಿದ್ದಿ? ಒಂದೇ ಇಲ್ಲಿ ಇವತ್ತು ಚನ್ಮಠ ಅಂತ ನಾನು ಕಲ್ಲಿ ಕೇಳಿದೆ, ಹೊಳ್ಳೆ ಆಕೆ ರಾಜ್ಮಾ ಬಂದಿದ್ಲ, ರಾಜ್ಮಾನ್ ಕೇಳಿದೆ, ಯಾಕೆ ಬಂದೇ ಇಲ್ಲಿ ಇವತ್ತು ಪಾರ್ವತಿ ಮನೆ ಕಡೆಗೆ ಅಂತ ಹೇಳಿ. ಏನ್ ಮಾಡಿದಿ ಚನ್ಮಠ ಇವತ್ತು? ಅಯ್ಯೋ ಮಲ್ಲವಕ್ಕ, ನನ್ ಗದ್ಲ ಕೇಳಿದ್ರೆ ಏನ್ ಹೇಳ್ತಿತ್ತು ಇವತ್ತು ಮನ್ಯಾಗ ಯಾಕಾರ ಅದೇನೆ ಅನಿಸೋತ್ ನನಗೂ. ಎಂದ್ರ ಒಂದಿನ ಮನ್ಯಾಗ ಇರುತ್ತೆ ಅಂತಂದ್ರೆ ಇದೊಂದು ತರ್ಲಿ ಕೇಳೋದು ಆಜು ಬಾಜು ಬರ್ದೊಂದು. ಅಲ್ಲ ಏನಾತ ಏನ್ ಮಾಡ್ತಿದ್ದಿ ನೋಡಿ ಹಿಂಗಿದ್ರೆ? ಮುಂಜಾನೆ ಹೇಳೊತ್ತಿಗೆ ನಾನು ಇವತ್ತ ಲೇಟ್ ಆಗಿದ್ನೆ, ಏನು ಜಲ್ದಿ ಹೇಳಿಲ್ ಬಿಡು. ಇವತ್ತು ಆರೂವರೆಗೆ ಎದ್ದೆ. ಆರೂವರೆಗೆ ಎದ್ದಾಕಿನ ಅಂತಂದ್ರೆ ಮಕ ತಿಕ್ಕೊಂಡು ಅಂಗಳ ಹೊಡೆದ್ರ ಅಂತ ನಾ ಹೊರಗೆ ಬಂದೆ. ನಮ್ಮ ಮನೆ ಎದುರಿಗೆ ಅದ ಅಲ್ಲಿ ದ್ಯಾಮಿ ಕಾಮಿ ಬಡ ಬಡ ಅಂಗಳ ಎಲ್ಲ ಹೊಡೆದು ಕಾಸು ತಂದು ನನ್ನ ಮನೆ ಎದುರಿಗೆ ಹೋಗೋದು ಹೋಗ್ಬಿಟ್ಟ. ಹಿಂಗ್ ಮಾಡ್ಬೇಕಾ? ನಾನು ಎದ್ದು ಕಾಸು ಬಂದು ನೋಡ್ ಕಾಸು ಒದ್ರಾಡಿ ನೋಡ್ ಯಾವಕ್ಕೆ ಪಿಸರಿ ತಂದು ಇಲ್ಲಿ ಹೋದಾಕಿ ಒಟ್ಟಿಗೆ ಅನ್ನ ಅಂತ ಬೇರೆ ಏನಾರ ತಿಂತಾಳೆ. ಮತ್ತೆ ಹಿಂಗ್ ಹಿಂಗ್ ಮಾಡ್ತಾರ. ಇನ್ನೊಬ್ರು ಅಂಗಳದಾಗ ಕಸ ತಂದು ಹಾಕಿದ್ರೆ ಇವ್ರಿಗೇನ್ ಸಿಗುದೈತಿ? ಶಿಸ್ತು ಒದ್ರಾಡಿ ಜಗ್ಗಿ ಜಗಳ ಆಕಿಗೆ ನನಗೆ. ಅಣ್ಣ ಮಾತಾಡಕತ್ತಿ ಇಲ್ಲಿ ಬಾ ಕುಂದ್ರ, ನಾನು ಅಡಿಗೆ ಮಾಡಕತ್ತೀನಿ, ನಿನ್ನ ಕುಂದ್ರ ಅನ್ನೋದ ಮಾಡ್ತಾನೆ, ಕುಂದ್ರ ಬಾಯ್ ಕಡೆ. ಈಗ ಹೇಳಿ ಏನಾತು? ಈ ಬಾಜು ಮನೆ ದ್ಯಾಮೆ ಇದಾಳಲ್ಲ, ನಮ್ಮ ಮಕ್ಕಳಕ್ಕಿಂತ ಮುಂಚೆ ಬಡ ಬಡ ಎದ್ದು ಅಂಗಳ ಹೊಡೆದು ನನ್ನ ಬಾಕ್ಲಾಗೆಲ್ಲ ಕಸ ಚೆಲ್ಲಿದೆ. ಅಕ್ಕಿದು ನಾನಂತ ನಿಮ್ಮ ಲೋಕ ಬೇಕು ಬೇಕಂತ ಜಗಳ ತೆಗಿಯಾಕ ತಂದು ಹೋಗಿರ್ಬೇಕು ಕಾಣಿಸುತ್ತೆ ನನಗೆ. ನಾವು ನಾವು ಪತ್ರೊಳಗಳು ಮುಂಜಾನೆ ಹೇಳೋತ್ತಿಗೆ ನನ್ನ ಅಂಗಳದ ಕಸ ತಂದು ಹೋದವು, ಹೊಟ್ಟಿಗೆ ಅನ್ನ ಅಂತ ಶಗಣಿ ಗಿಗಣಿ ತಿಂತಾವ ಅಂತ ಹೇಳಿ ನಾನು ಹಲ್ಕಟ್ ಹಲ್ಕಟ್ ಬೇದ್ನಿ. ಬೇದ ಕಾಸ ಒಳಗೆ ಬಂದೆ. ಒಳಗೆ ಬರುತ್ತೆ ಅಂತಂದ್ರೆ ಆಕೆ ಏನಂತ ತಗೋತೈತೆ, ಅಯ್ಯೋ ಇವೇನ್ ತಿಂತಿದ್ದಾವ ನಮ್ಮ ಮಕ್ಕಳು ನಮ್ಮ ಅಂಗಳದಾಗ ದಿನ ಒಂದು ಕಸ ಬೀಳ್ತೈತಿ, ನಾವೇನೇನ್ರ ಅಂದೇವನ ಇವ್ ಕಾಡೇವನ ಇವ್ ಅಂತ ನನಗೆ ಅನ್ಬೇಕ. ಬಡ ಬಡ ನಾನು ನನ್ನ ಗಂಡಗೆ ಕರ್ ತೋರ್ಸಿನಿ, ಬಾಜು ಮನೆ ಬೀರಪ್ಪನ ಕರ್ಕೊಂಬಂದು ತೋರ್ಸಿನಿ. ನೋಡ್ರಿ ನಾ ಇದು ಈ ಪತಿ ಕಸ ಬೀಳ್ತೈತಿ, ನಮ್ಮ ಬಾಕಲಾಗ ಇಷ್ಟು ಕಸ ಬೀಳ್ತೈತೆ, ದಿನ ದಿನ ನಾನು ಅಂಗಳ ಹೊಡಿತೀನಿಲ್ಲ, ದಿನ ಇಷ್ಟು ಬೀಳೋದು ಇವತ್ತು ಇಷ್ಟಾಕ್ ಬಿತ್ತು ಅಂತ ಕರ್ ತೋರ್ಸಿನಿ ನಾನು. ಅವ್ರೇನಂದ್ರು ಕಸ ಅಷ್ಟು ಇದ್ದಿದ್ ನೋಡಿ ಕಾಸು ಅದೇನಂತ ಬಿಡ ಇವ ಇವ ಇದು ಕಸಕ್ಕೆ ಯಾಕೆ ಜಗಳ ಮಾಡ್ತೀರಿ, ತುಂಬಿ ಹೋಗಂತೈತೆ ಅದಕ್ಕೆ ನಮಗ.
ಮತ್ತೆ ನನ್ನ ಗಂಡನ್ ಕರ್ ತೋರ್ಸಿನಿ, ಯಾಕೆ ಈ ಗಂಡನ್ ಕರ್ಕೊಂಡ್ ಬಂದ್ಲು. ಇಬ್ರು ಗಂಡ್ಮಕ್ಳು ನೋಡಿದ್ರು. ನಾವೇ ಗಂಡ್ಮಕ್ಳು ಹೆಣ್ಮಕ್ಳಿಗೆ ಬಾಯಿ ಹತ್ತತ್ ಬಾಯಿ ಅಂತ ಸುಮ್ಮನೆ ನಾವ ಮತ್ತೆ ಹೆಣ್ಮಕ್ಳು ತಡ್ಕೊಂಡು ಗಂಡ್ಮಕ್ಳನ್ನ ಕಳ್ಸಿದ್ವಿ ಒಳಗೆ. ಇದಕ್ಕೆ ಏನ್ ಜಗಳ ಬಿಡೆಯವ ಹೋಗಲ್ದೆ ಕತ್ತಾಗ. ಇನ್ನೊಮ್ಮೆ ಏನ್ರ ಮಾಡಿದಾಗ ಬೇಕಂದ್ರೆ ಯಾರನ್ನ ಹಿರಿಯರನ್ನ ಕರ್ ತೋರ್ಸಾಕ್ ಬರತ್ತೆ. ಈಗ ಸುಮ್ಮನೆ ಜಗಳ ಎದಕ್ ಮಾಡ್ತೀರಿ, ಹೋಗಲ್ದೆ ಬಿಡತ್ತ. ಹಂಗಾಗಿ ನಾನು ಸುಮ್ಮನೆ ಆದ್ಮೇಲೆ ಇದೊಂದು ಸತಿ ಮಾಡ್ಯಾಳ ಹೋಗಲ್ದಕ್ಕೆ. ಇನ್ನೊಮ್ಮೆ ಏನ್ರ ಮಾಡ್ಲಿಕ್ಕೆ ನಾನು ಆಕೆಗೆ ಮುಂಚೆ ಎದ್ದು ಕಸ ಕಸ ಹೊಡೆದು ಎಲ್ಲಾನು ಓದಕ್ಕೆ ಅಂಗಳದಾಗಲ್ಲ ಆಕೆ ಮನೆ ಒಳಗೆ ಇಟ್ಟು ಬರ್ತಾನೆ ಹೋಗಿ ಕಸ ಹೇಳೇ ಬಿಟ್ಟ. ಹೌದು, ಕಲ್ಲಿ ಬಂದಿದ್ದನ? ಕಲ್ಲಿಗೆ ಏನು ಗೊತ್ತಾಗ್ತಿದೆ ವಿಚಾರ? ಈಗ ಇದು ಏನು ಗೊತ್ತಿಲ್ಲ. ಆಕೆ ರಾಜ್ಮಾ ಬಂದಿದ್ಲ್ವಾ ನಿನ್ನೆ, ಯಾಕೆ ಸಿಂಗ ಹರಕ್ ನಾನು ಕರ್ಕೊಂಡು ಹೋಗಿಲ್ಲ ಅಂತ ಹೇಳಕತ್ತಿದ್ಲ. ಅವಾಗ ಹೇಳಿದ್ವಿ, ಪರೋಕರ್ ಮನ್ಯಾಗ ಏನೋ ಜಗಳ ಆತಿತ್ತು ಕಸ ಸಂಬಂಧ, ಅಂಗಳ ಹೊಡ ಕಸ ಏನೋ ತಂದು ಎಲ್ಲ ಅವ್ರ ಬಾಕಲ್ ಹಾಕ್ಯಾರ ಅಂತ ಹೇಳಿ ಅಂದ. ಯಾಕಂದಾಗ ಗೊತ್ತಾತೋ ಇಲ್ಲ ಅಂತ ನಾವು ಈಕೆ ಯಾಕೆ ಬರೋಳ, ಈಕೆ ಯಾಕೆ ಬರೋಳ ಅಂತ ದಾರಿ ನೋಡಾಕ್ಬಿಟ್ಟೆ ನಿಂಗೆ. ಅಡಿಗೆ ಆತನೇಕ ಎಲ್ಲ ಅಡಿಗೆ ಮಾಡಿದ್ರೆ? ಹ್ಞೂನ್ಲೇ, ಅನ್ನ ರೊಟ್ಟಿ ಮಾಡಿದ್ನಿ ಆಗಲೇ. ಈಗ ಪಲ್ಯ ಸಾಂಬಾರು ಮಾಡಿದೆ. ಪಲ್ಯ ಎದ್ರದ್ದು ಮಾಡಿದಕ್ಕ? ಈಕಿನ ಪಲ್ಯ ಎದ್ರದ್ದು ಮಾಡಿದ್ರೆ ಅಂತ ಕೇಳತ್ತ, ಏನು ಎದ್ರದ್ದು ಹೇಳಿ ನಾನು. ಪಲ್ಯ ನಾ ಬದ್ನಿಕಾಯಿ ಮಾಡೇನಿ ಬಿಡ್ಲೆ. ನಾ ಮಾಡಿದ್ದೆ ಯಾಕೆ ಪಲ್ಯ ಸೀನ ಹತ್ತದೊಂದಿಟ್ಟು ಪಲ್ಯ ಕೊಡಕ. ನಾನು ಕೋಳಿ ಸಾರು ಮಾಡೇನಿ ಬಿಡ್ಲೆ, ಬದ್ನಿಕಾಯಿ ಅಂತ ಸುಳ್ಳು ಹೇಳಿನಿ. ಕಲ್ಲಿನೂ ಬಂದಿಲ್ಲ, ಆಕಿ ಮುಂದೆ ಬದ್ನಿಕಾಯಿ ಪಲ್ಯ ಮಾಡ್ತಾನಂತ ಹೇಳಿ ಎದ್ದು ಒಳಗೆ ಬಂದೆ. ರಾಜ್ಮಾನು ಬಂದಿಲ್ಲ. ರಾಜ್ಮಾನಾರಾದ್ರ ಹಗಲ ಮಗಲ ಮಾಡ್ತಾರ ಅವ್ರು. ನಾವು ಎಲ್ಲಿ ಹಗಲ ಮಗಳ, ನಾವು ನೀವು ಕಲ್ಲಿಯರ್ ಎಲ್ಲಿ ಹಗಲ ಮಗಲ ಮಾಡೋನು? ತರೋದು ಒಂದು ಅರ್ಧ ಕೆಜಿ ತಂದಿರ್ತೀವಿ, ಒಂದು ಊಟಕ್ಕಂದ್ರೆ ಕರೆಕ್ಟ್ ಆಗಿಬಿಡತ್ತದ. ಅದ್ರಾಗ ಒಂದು ಇಟ್ಕೊಡ್ತಾನೆ. ಮತ್ತೆ ಕಲ್ಲಿ ಮುಂದೆ ಹೇಳಕ್ ಹೋಗ್ಬೇಡ, ಕೊಟ್ಟಿಲ್ಲ ಮಲ್ಲವಕ್ಕ ನನಗಂತ ಹೇಳಿ. ಇಲ್ಲಿ ತಗೋರೇಕ, ನಾ ಯಾಕೆ ಹೇಳಕ್ ಹೋಗ್ಲಿ? ಒಂದಿಟ ಕೊಡು ನನಗೂ. ಯಾಕ ಬಾಯಿ ಸಾಯಿ ಸಾಯ್ಬಿಟ್ಟತೆ. ಮೊನ್ನೆ ಒಂದೆರಡು ದಿನ ಕಳ್ಳ ಜರ ಅದ ಅಂತ ಹೇಳ್ಬಿಟ್ಟಿದ್ರು. ಗುಳಿಗೆ ತಗೊಂಡು ತಗೊಂಡು ಸಾಯ್ಬಿಟ್ಟತೆ. ಒಂದಿಟ ಕೊಡು. ತಡಿಯ, ತೊಗೊಂಬರ್ತಾನೆ ಹೋಗಿ.